ಒಂದು ಆ, ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಕವನಗಳಾಗಿದ್ದು, ಆ ಕವನಗಳ ವಾಚನ ಮಾಡಿದಂತಹ ಎಲ್ಲ ಕವಿಗಳಿಗೂ ನಾನು ನನ್ನ ಪರವಾಗಿ ಮತ್ತು ಈ ವೇದಿಕೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಯಾಕಂದ್ರ ಅಕ್ಷರ ಜಾತ್ರೆ ನಡಿಬೇಕಂದ್ರ ಸುಮ್ಮನೆ ಅಲ್ಲ, ಇದಕ್ಕೆ ಸಾವಿರಾರು ಕೈಗಳ ಚಪ್ಪಾಳೆ ಇರ್ಬೇಕಾಗ್ತದ, ಸಾವಿರಾರು ಕೈಗಳ ಸಾಧನೆ ಇರ್ಬೇಕಾಗ್ತದ. ಅಂತ ಸಾವಿರಾರು ಕೈಗಳು ಮುದ್ದೇಬಿಹಾಳ ತಾಲೂಕಿಗೆ ಆ, ಕೈ ಜೋಡಿಸಿ ಅಕ್ಷರ ಜಾತ್ರೆಯನ್ನ ಸುಂದರವಾದ ಒಂದು ಆ, ರೂಪವನ್ನ ಕೊಟ್ಟು ಇದನ್ನ ಬ- ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಸುಂದರವಾದ ವೇದಿಕೆಯಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ನಡೀತಾ ಇದೆ. ಇದು ಮುದ್ದೇಬಿಹಾಳ ತಾಲೂಕಿನ ಸುಂದರವಾದ ಒಂದು ವೇದಿಕೆಯಾಗಿದೆ. ಹೀಗೆ ಇದಕ್ಕ ಇಬ್ರು ಬಹಳ ಅಭೂತಪೂರ್ವವಾಗಿರುವಂತಹ ಸಾಕ್ಷಿ ಆಗ್ತಾರೆ. ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಸಿಂಪೀರ್ ವಾಲಿಕಾರ್ ಅವರು, ಅದರ ಜೊತೆಗೆ ತಾಲೂಕು ಅಧ್ಯಕ್ಷರಾಗಿರುವಂತಹ ಬಿರಾದರ್ ಸರ್ ಅವರು ಎರಡು ಕೈಗಳ ಜೋಡಿಸಿ ಈ ಕಾರ್ಯಕ್ರಮ ಅತ್ಯಂತ ಅದ್ದೂರಿ. ಆ ಆ ಎರಡು ಕೈಗಳ ಹಿಂದೆ ಸಾವಿರಾರು ಕೈಗಳ ಒಂದು ಜೋಡಣೆ ಇದೆ. ಆ ಸಾವಿರಾರು ಕೈಗಳು ತಮ್ಮ ಶ್ರಮ, ತಮ್ಮ ಪ್ರತಿಫಲದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಆ ಎಲ್ಲ ಕೈಗಳಿಗೆ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇಲ್ಲಿ ಒಂದು ನನ್ನದೇ ಆದ ಒಂದು ಕವನವನ್ನು ಹೇಳ್ತೇನೆ. ಇಲ್ಲಿ ಸನ್ಮಾನ ನಡೀತಾ ಇದೆ. ಅಕ್ಷರ ಜಾತ್ರೆ ಇಂದಿನ ಕನ್ನಡದ ಸುಂದರ ಜಾತ್ರೆ, ಅಕ್ಷರ ಜಾತ್ರೆ ಇಂದಿನ ಕನ್ನಡದ ಸುಂದರ ಜಾತ್ರೆ, ಅಕ್ಷರದ ಕನ್ನಡಾಂಬೆಯ ಮೆರುಗಿನ ಜಾತ್ರೆ, ಆರಕ್ಷರದ ಕನ್ನಡಾಂಬೆಯ ಮೆರುಗಿನ ಜಾತ್ರೆ, ಮುದ್ದೇಬಿಹಾಳದ ಇತಿಹಾಸ ಪುಟ ಸೇರುವ ಕನ್ನಡ ತೇರಿನ ಜಾತ್ರೆ, ಮುದ್ದೇಬಿಹಾಳ ಇತಿಹಾಸ ಪುಟ ಸೇರುವ ಕನ್ನಡ ತೇರಿನ ಜಾತ್ರೆ, ಇಷ್ಟೊಂದು ಕನ್ನಡಾಭಿಮಾನಿಗಳ ಪ್ರತಿ ದ್ಯೋತಕವಾದ ಕನ್ನಡ ಜಾತ್ರೆ, ಉತ್ಸವ ಪಲ್ಲಕ್ಕಿ ಮೆರವಣಿಗೆಗಳ ಸೊಬಗಿನ ಜಾತ್ರೆ, ಊಟದ ಸವಿಯನ್ನ ಸವಿಯುವ ಸವಿಯಾದ ಜಾತ್ರೆ, ಋಣ ತೀರಿಸಲು ಸಾಧ್ಯವಾಗದ ಕನ್ನಡದ ಜಾತ್ರೆ, ಎಲೆ ಮರೆಯ ಕಾಯಿಯಂತಿರುವವರನ್ನ ಗುರುತಿಸಿ ಗೌರವಿಸುವ ಜಾತ್ರೆ, ಏರುತ್ತಿದೆ ಹಾರುತ್ತಿದೆ ಕನ್ನಡಾಂಬೆಯ ತೇರು, ಐರಾವತಿಯಂತೆ ಕಂಗೊಳಿಸುತ್ತಿದೆ ಮುದ್ದೇಬಿಹಾಳದ ಸುಂದರದ ಜಾತ್ರೆ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತೋರಿಸಿದ ಮುದ್ದೇಬಿಹಾಳ ತಾಲೂಕಿನ ಕನ್ನಡ ಅಭಿಮಾನದ ಜಾತ್ರೆ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತೋರಿಸಿದ ಮುದ್ದೇಬಿಹಾಳ ತಾಲೂಕಿನ ಕನ್ನಡದ ಅಭಿಮಾನದ ಜಾತ್ರೆ, ಓಲೈಕೆ ಆರೈಕೆ ಪ್ರತಿಬಿಂಬಿಸುವ ನಾಡಿನ ಸುಂದರ ಜಾತ್ರೆ, ತ ಔತಣಕ್ಕಾಗಿ ಓಗೊಟ್ಟು ಸೇರಿದ ಜನಸಂದಣಿಯ ಜಾತ್ರೆ, ಸೇರಿದ ಜನಸಂದಣಿಯ ಜಾತ್ರೆ, ಅಂಧಕಾರವ ಓಡಿಸಿ ಜ್ಞಾನದ ಬೆಳಕನ್ನ ಬೀರಿಸುವ ಕನ್ನಡದ ಸುಂದರ ಜಾತ್ರೆ, ಅಂಧಕಾರವನ್ನ ಓಡಿಸಿ ಜ್ಞಾನದ ಬೆಳಕನ್ನ ಬೀರುವ ಸುಂದರದ ಜಾತ್ರೆ, ಅಂತಃಪುರದಂತೆ ಕಂಗೊಳಿಸಿದೆ ಮುದ್ದೇಬಿಹಾಳ ತಾಲೂಕಿನ ಅಕ್ಷರದ ಜಾತ್ರೆ, ಅಂತಃಪುರದಂತೆ ಕಂಗೊಳಿಸಿದೆ ಮುದ್ದೇಬಿಹಾಳ ತಾಲೂಕಿನ ಅಕ್ಷರದ ಜಾತ್ರೆ. ಇಲ್ಲಿ ನಮ್ಮ ಸಾವಿರಾರು ಕವಿಗಳಿಗೆ ಅವಕಾಶವನ್ನ ಮಾಡಿಕೊಟ್ಟು, ನಮ್ಮ ಕವಿಗಳಿಗೆ ನಮಗೆ ವೇದಿಕೆಯನ್ನು ಕೊಟ್ಟು, ಮುಖ್ಯ ಅತಿಥಿ ಸ್ಥಾನವನ್ನ ನೀಡಿ ನಮ್ಮನ್ನ ಆರೈಕೆ ಆಶೀರ್ವದಿಸಿದಂತಹ, ನಮಗೆ ಅವಕಾಶ ಮಾಡಿಕೊಟ್ಟಂತ ಆ, ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೂ ನಮ್ಮ ತಾಲೂಕಾ ಪರಿಷತ್ತಿನ ಬಿರಾದರ್ ಸರ್ ಅವರಿಗೂ ಮತ್ತೊಮ್ಮೆ ನನ್ನ ವೃಂದಮನದ ನಮನಗಳನ್ನು ನೀಡ್ತಾ, ನಮ್ಮಂತ ಸಾವಿರಾರು ಕವಿಗಳು ಇನ್ನೂ ಎತ್ತರ ಮಟ್ಟಕ್ಕೆ ಕೊಂಡ್ ಕೊಂಡೊಯ್ಯುವ ಶಕ್ತಿ ಆ ಭಗವಂತ ನಮ್ಮ ಅಧ್ಯಕ್ಷರಿಗೆ ಕೊಡ್ಲಿ ಅಂತ ಆಶಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಅಕ್ಷರ.